ಸ್ವಾಮಿ Koragajja, ಓಂ ನಮೋ ಭಗವತೆ ವಾಸುದೇವಾಯ. ನಿಮ್ಮ ವ್ಯಕ್ತಿಯ ಮನಸ್ಸಿನಲ್ಲಿ ಏನುಂಟು, ಅವರು ನಿಮ್ಮ ಬಗ್ಗೆ ಏನು ಅಂದ್ಕೊಳ್ತಾ ಇದ್ದಾರೆ ನೋಡುವ. ಪ್ರಾರ್ಥನೆಯನ್ನು ಮಾಡಿ ನಿಮ್ಮ ವ್ಯಕ್ತಿಯನ್ನು ನೆನಪು ಮಾಡಿಕೊಂಡು ಅವರ ಹೆಸರನ್ನು 3 ಸಲ ಹೇಳಿಬಿಟ್ಟು. ಯಾರಾದರೂ ಜಾಯಿನ್ ಬಟನ್ ಜಾಯಿನ್ ಆಗೋದ್ರಿದ್ರೆ ಜಾಯಿನ್ ಆಗ್ಬೋದು. ಸಬ್ಸ್ಕ್ರೈಬರ್ ಪಕ್ಕದಲ್ಲಿ ಜಾಯಿನ್ ಬಟನ್ ಉಂಟು. ನೀವು ಜಾಯಿನ್ ಬಟನ್ ಜಾಯಿನ್ ಆಗೋದ್ರಿಂದ ನಮಗೆ ಒಂದು ಬೆಂಬಲ ಇರ್ಬೋದು, ಪ್ರೋತ್ಸಾಹ ಇರ್ಬೋದು, ನೀಡಿದ ಹಾಗೆ ಆಗುತ್ತೆ. ಹಾಗೆಯೇ ಇಲ್ಲಿ ನಾನು ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಇದು ರೇಂಜ್ ಇರುತ್ತೆ. ಸೊ ಪ್ರಾಬ್ಲಮ್ ಸಾಲ್ವಿಂಗ್ ಅಂತ ಇರುತ್ತೆ, ಹಾಗೆಯೇ ಪ್ರಾಬ್ಲಮ್ ಸಾಲ್ವಿಂಗ್ ವಿತ್ Mantra ಅಂತ ಇರುತ್ತೆ, ಪ್ರಾಬ್ಲಮ್ ಸಾಲ್ವಿಂಗ್ ವಿತ್ Tantra ಅಂತ ಇರುತ್ತೆ. ಸೊ ಇಲ್ಲಿ ನೀವು ಪೇಮೆಂಟ್ ಮಾಡಬೇಕಾಗುತ್ತೆ. ಪ್ರಾಬ್ಲಮ್ ಸಾಲ್ವಿಂಗ್ ಬಂದುಬಿಟ್ಟು 159, ಹಾಗೆಯೇ ಪ್ರಾಬ್ಲಮ್ ಸಾಲ್ವಿಂಗ್ ಇದು Mantra ಬಂದುಬಿಟ್ಟು 199, ಹಾಗೆಯೇ ಪ್ರಾಬ್ಲಮ್ ಸಾಲ್ವಿಂಗ್ ಇದು Tantra ಬಂದುಬಿಟ್ಟು 299. ಇಲ್ಲಿ ಅಂದರೆ ಇಲ್ಲಿ ನಾನು ನಿಮಗೆ ಕೆಲವೊಂದು ಡೌಟ್ ಇದ್ದರೆ, ಏನಾದರೂ ಪ್ರಶ್ನೆಗಳಿದ್ದರೆ ಪರ್ಸ್ನಲ್ ಆಗಿ ರೀಡಿಂಗ್ ಇರ್ಬೋದು, ಸೊ ಅದನ್ನು ನೀವು ಕೇಳ್ಕೊಳ್ಬಹುದು. ಹಾಗೆಯೇ ಇದು ಸೀಕ್ರೆಟ್ ಆಗಿರುತ್ತೆ, ಸೊ ಬೇರೆ ಯಾರಿಗೂ ಶೋ ಆಗಲ್ಲ. ನೀವೇನು ಪ್ರಶ್ನೆ ಕೇಳ್ತೀರಾ ಅದು ನಮ್ಮಲ್ಲೇ ಇರುತ್ತೆ. ಅಥವಾ ಏನೇ ಒಂದು ಡೌಟ್ ಇದ್ರೂ ನೀವು ಇಲ್ಲಿ ಕೇಳ್ಕೊಳ್ಬಹುದು. ನಾನು ನಿಮ್ಮ ಕಮೆಂಟ್ಸ್ಗೆ ಬೇಗ ರಿಪ್ಲೈ ಮಾಡುವಂತಹ ಪ್ರಯತ್ನ ಇದು ಆಗಿರುತ್ತೆ. ಹಾಗೆಯೇ ಕೆಲವೊಂದು ಸಲ ನಮಗೆ ತುಂಬ ಕಮೆಂಟ್ಸ್ ಬಂದಾಗ ನಮಗೆ ಕೆಳಗೆ ಹೋಗ್ತಾ ಇರುತ್ತೆ, ಬಟ್ ಇದು ಪೇಯ್ಡ್ ಮೆಂಬರ್ಸದ್ದು ಇದು ಕ್ಲಿಯರ್ ಆಗಿ ಹೈಲೈಟ್ ಆಗ್ತಾ ಇರುತ್ತೆ. ಹಾಗಾಗಿ ಯಾರಿಗಾದರೂ ಜಾಯಿನ್ ಬಟನ್ ಜಾಯಿನ್ ಆಗಬೇಕಿದ್ರೆ, ಸೊ ಏನಾದರೂ ಪರ್ಸ್ನಲ್ ಆಗಿ ಕೇಳಬೇಕು ಏನಾದರೂ ಇದ್ದರೆ ನೀವು ಜಾಯಿನ್ ಆಗ್ಬೋದು. ನೀವು ಜಾಯಿನ್ ಆಗಿಲ್ಲ ಅಂದ್ರೂ ನಾನು ನಿಮಗೆ ಕಮೆಂಟ್ಗೆ ರಿಪ್ಲೈ ಮಾಡೋದು ಅಥವಾ ನಾನು ನಿಮಗೆ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡೋದನ್ನು ಯಾವತ್ತೂ ಕೂಡ ಮಿಸ್ ಮಾಡಲ್ಲ. ಸೊ ನಾನು ತುಂಬ ಬ್ಯುಸಿ ಇರುವಾಗ, ತುಂಬ ಕಮೆಂಟ್ಸ್ ಇದ್ದಾಗ ನಾನು ಕೆಲವೊಂದು ಸಲ ಕಮೆಂಟ್ಸಿಗೆ ರಿಪ್ಲೈ ಮಾಡದೇ ಇರ್ಬೋದು. ಬಟ್ ನಿಮ್ಗೆ ಏನಾದರೂ ಪ್ರಾರ್ಥನೆ ಹೇಳಿದರೆ, ಏನಾದರೂ ಪ್ರಾಬ್ಲಮ್ ಹೇಳಿದರೆ ಖಂಡಿತವಾಗಿಯೂ ನಾನು ಏನು ನನ್ನ ಡೈಲಿ ಪ್ರಾರ್ಥನೆ ಟೈಮ್ ಅಂತ ನಿಮಗೆ ಮೀಸಲಿಟ್ಟಿದ್ದೇನೆ, ಅಲ್ಲಿ ನಾನು ನಿಮಗೋಸ್ಕರ ಪ್ರಾರ್ಥನೆ ಮಾಡೋದು, Mantra ಜಪವನ್ನು ಮಾಡೋದು ಯಾವತ್ತೂ ಕೂಡ ಮಿಸ್ ಮಾಡಿಲ್ಲ. ಯಾರಾದರೂ ಜಾಯಿನ್ ಬಟನ್ ಜಾಯಿನ್ ಆಗೋದಿದ್ದರೆ ಜಾಯಿನ್ ಆಗ್ಬೋದು. ನಿಮ್ಮ ಒಂದು ಪ್ರೋತ್ಸಾಹ ನಮಗೆ ದೊರೆತಂತಾಗುತ್ತೆ. ಇಲ್ಲಿ ಕೆಲವರು ಬ್ರೇಕಪ್ ಆಗಿದೆ ಮಿಡ್ಲಲ್ಲಿ, ಕೆಲವರು ಇಲ್ಲಿ ನೋ ಕಾಂಟ್ಯಾಕ್ಟ್ ಸಿಚುವೇಶನಲ್ಲಿದ್ದಾರೆ. ಆ ವ್ಯಕ್ತಿ ನಿಮಗೆ ಕಾಲ್ ಮಾಡಬೇಕು ಅಂತ ಅಂದ್ಕೊಳ್ತಾ ಇದ್ದಾರೆ. ಇಲ್ಲಿ ಒಂದು ರಿಟರ್ನ್ ಬರಬೇಕು, ಈ ಸಂಬಂಧ ಸರಿ ಹೋಗಬೇಕು ಅಂತ. ಸೊ ನೋಡಿ, ಯಾರೆಲ್ಲ ಸೊ ನಿಮ್ಮ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಾ, ನಮ್ಮ ಹುಡುಗ ರಿಟರ್ನ್ ಬರಬೇಕು, ನಮ್ಮ ಹುಡುಗಿ ರಿಟರ್ನ್ ಬರಬೇಕು ಸೊ ಅಂತ ಅಂದ್ಕೊಳ್ತಾ ಇದ್ದೀರಾ, ಖಂಡಿತವಾಗಿಯೂ ಇಲ್ಲಿ ಒಂದು ಹೊಸ ಬದಲಾವಣೆಯನ್ನು ನೋಡ್ತೀರಾ. ಒಂದು ಹೊಸ ಆರಂಭ ಅನ್ನೋದು ನಿಮ್ಮ ಪ್ರೀತಿಯಲ್ಲಿ ಇರ್ಬೋದು, ರಿಲೇಷನ್ಶಿಪ್ಪಲ್ಲಿ ಇರ್ಬೋದು, ನೀವು ನೋಡ್ತೀರಾ. ಇಲ್ಲಿ ಒಂದು ಒಳ್ಳೆಯ ಸೂಚನೆ, ಒಂದು ಒಳ್ಳೆಯ ಟೈಮ್ ನಿಮಗೆ ಬರ್ತಾ ಉಂಟು. ಎಲ್ಲನೂ ಪಾಸಿಟಿವ್ ಆಗಿ ಆಗುತ್ತೆ. ಅತಿಯಾಗಿ ಆಲೋಚನೆ ಮಾಡುವುದು ಬೇಡ. ಆದರೆ ಸ್ವಲ್ಪ ಈಗೋ ಪ್ರಾಬ್ಲಮ್ ಅನ್ನೋದು, ಹಮ್ ಅನ್ನೋದು ಸೊ ಆ ವ್ಯಕ್ತಿಯಲ್ಲಿ ಉಂಟು. ಬಟ್ ಅದು ಇವಾಗ ಸರಿಯಾಗ್ತಾ ಬರುತ್ತೆ. ಇಲ್ಲಿ ಅವರು ಬೇಕಂತವೇ ನಿಮ್ಮ ಜೊತೆ ಜಗಳ ಮಾಡಿರ್ಬೋದು, ನಿಮ್ಮನ್ನು ಆಟ ಆಡಿಸ್ಬೇಕು, ನಿಮ್ಮ ಮನಸ್ಸಿಗೆ ನೋವು ಮಾಡಬೇಕು ಅಂತ. ಸೊ ಅಂದರೆ ಸ್ವಲ್ಪ ಅವರಿಗೆ ಏನಂದರೆ, ಅಲ್ಲ ನಾನು ಯಾಕೆ ಕೇಳಬೇಕು, ಇವಳು ಹೇಳಿದ್ದು ಇವನು ಹೇಳಿದ್ದು, ಸೊ ನಾನು ಹೇಳಿದ್ದೇ ಆಗಬೇಕು ಅನ್ನೋ ಒಂದು ಹಠ. ಅದು ಮುಂಚಿನಿಂದಲೂ ಆ ವ್ಯಕ್ತಿ ಹಾಗೇನೆ, ಇವತ್ತು ನಿನ್ನೆ ಎದ್ದಂತಲ್ಲ. ಇಲ್ಲಿ ದುಃಖ ನೋವು ಅನ್ನೋದು ನೀವು ತುಂಬ ಅನುಭವಿಸಿದ್ದೀರಾ ಈ ರಿಲೇಷನ್ಶಿಪ್ಪಲ್ಲಿ. ಸೊ ಮುಂದಿನ ದಿನಮಾನಗಳಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ನಿಮ್ಮ ಸಂಬಂಧ ಸುಧಾರಿಸುತ್ತೆ 100%. ಇಲ್ಲಿ ಒಂದು ಅವ್ರು ರಿಟರ್ನ್ ಬರ್ತಾರಾ ಬರ್ತಾರಾ ಅಂತ ನೀವು ಕೇಳ್ತಾ ಇದ್ರೆ ಖಂಡಿತವಾಗಿಯೂ ಬರ್ತಾರೆ. ಇಲ್ಲಿ ಟ್ರೂ ಪ್ರೀತಿ ಉಂಟು, ಟ್ರೂ ಕೇರ್ ಉಂಟು, ನಿಮ್ಮನ್ನು ಕಳ್ಕೊಳ್ಳಲ್ಲ ಅವರು. ಸೊ ಅವರು ಇಲ್ಲಿ ಎಲೋನ್ ಆಗಿದ್ದಾರೆ. ನಿಮ್ಮ ಥರ ಅವರನ್ನು ಇಷ್ಟಪಡುವವರು, ಪ್ರೀತಿ ಮಾಡುವವರು, ನಿಮ್ಮ ಥರ ಅವರನ್ನು ಕಾಡುವವರು ಯಾರು ಕೂಡ ಸಿಗಲ್ಲ ಅವರಿಗೆ. ನಿಮ್ಮ ಜೊತೆ ಒಂದು ಮೀಟ್ ಆಗಬೇಕು, ಮಾತನಾಡಬೇಕು. ಸೊ ಏನೇ ಒಂದು ನಾನು ತಪ್ಪು ಮಾಡಿದ್ರು ಎಲ್ಲನೂ ಸರಿ ಮಾಡಬೇಕು ಅನ್ನುವ ಮನಸ್ಥಿತಿ ಅವ್ರಿಗೆ ಬರ್ತಾ ಉಂಟು. ಇದೊಂದು ಒಳ್ಳೆಯ the good sign ಅಂತ ಹೇಳ್ಬೋದು ನಿಮ್ಮ ರಿಲೇಷನ್ಶಿಪ್ಪಲ್ಲಿ. ನೋಡಿ, ಇದು ಜನರಲ್ ಆಗಿರುತ್ತೆ, ನಿಮಗೆ ಯಾವುದು ಅನ್ವಯ ಆಯಿತು ಅದನ್ನು ಮಾತ್ರ ಕನ್ಸಿಡರ್ ಮಾಡಿ, ನಿಮಗೆ ಗೊತ್ತಾಗುತ್ತೆ ಯಾವುದು ನಿಮಗೆ ಅನ್ವಯ ಆಗುತ್ತೆ ಅಂತ. ಇಲ್ಲಿ ಅವರ ಲೈಫಲ್ಲಿ ಅವರು ಖುಷಿಯಾಗಿದ್ದದ್ದು ನೀವು ಇದ್ದಾಗ ಮಾತ್ರ. ಸೊ ನೀವು ತುಂಬ ಅವರಿಗೆ ಒಂದು ರೀತಿಯಲ್ಲಿ ಗಿಫ್ಟ್ ಸಿಕ್ಕ ಥರ ಅಂತ ಅವರು ಅಂದ್ಕೊಂಡಿದ್ದಾರೆ. ಅಂದರೆ ಈ ರಿಲೇಷನ್ಶಿಪ್ಪಲ್ಲಿ ನೀವು ಎಷ್ಟು ನೋವು ಅನುಭವಿಸಿದ್ದೀರಾ, ಆದ್ರೂ ನಿಮ್ಮ ವ್ಯಕ್ತಿಗೆ ನೀವು ಯಾವತ್ತೂ ಏನನ್ನೂ ಹೇಳಿಲ್ಲ. ಸೊ ಆ ವ್ಯಕ್ತಿಗೆ ನೋವು ಕೊಟ್ಟಿಲ್ಲ. ಸೊ ಅದು ಅವರಿಗೂ ಅರ್ಥ ಆಗ್ತಾ ಉಂಟು, ನಾನು ಎಷ್ಟೇ ಬೈದ್ರೂ ಬೈಸ್ಕೊಂಡಿದ್ದಾರೆ, ನನಗೇನು ಹೇಳಲಿಲ್ಲ. ಬಟ್ ಇಲ್ಲಿ ಒಂದು ಸ್ಟಕ್ ಎನರ್ಜಿ ಅನ್ನೋದು ಕಾಣಿಸ್ತಾ ಉಂಟು. ಸೊ ಆ ಎನರ್ಜಿಯಿಂದಾಗಿ ನಿಮ್ಮ ರಿಲೇಷನ್ಶಿಪ್ಪಲ್ಲಿ ಸ್ವಲ್ಪ ಸಮಸ್ಯೆಗಳಾಗಿರ್ಬೋದು. ಅದರ್ವೈಸ್ ಇಲ್ಲಿ ಏನೋ ಅಂಥದ್ದೊಂದು ಸಮಸ್ಯೆ ಕಾಣ್ತಾ ಇಲ್ಲ. ಒಂದು ರೆಸ್ಪಾನ್ಸಿಬಿಲಿಟಿಯನ್ನು ಅವ್ರು ತಗೊಳ್ಬೇಕಿತ್ತು ನಿಮ್ಮ ವಿಷಯದಲ್ಲಿ, ಅದೊಂದು ತಗೊಳ್ಲಿಲ್ಲ ಅವರು. ಅದು ತಗೊಂಡಿದ್ರೆ ಈ ರಿಲೇಷನ್ಶಿಪ್ ಇನ್ನೂ ಕೂಡ ಸುಧಾರಿಸ್ತಾ ಇತ್ತು. ಬಟ್ ಎಲ್ಲ ಒಂದು ಕಡೆ ಕೆಲವೊಂದು ರೆಸ್ಪಾನ್ಸಿಬಿಲಿಟಿಯಿಂದ ಅವ್ರು ತಪ್ಪಿಸ್ಕೊಂಡಿದ್ದಾರೆ. ಅದು ಅವರಲ್ಲಿ ಇರುವಂತಹ ಈಗೋ ಪ್ರಾಬ್ಲಮಿಂದ ಇರ್ಬೋದು, ಅಥವಾ ಇಲ್ಲ ನಾನ್ಯಾಕೆ ಆ ಥರ ಇರಬೇಕು ಈ ಥರ ಇರಬೇಕು ಅನ್ನೋ ಒಂದು ಆಟಿಟ್ಯೂಡ್ ಇರ್ಬೋದು. ಕೆಲವೊಂದು ಸಲ ಆ ವ್ಯಕ್ತಿ ತುಂಬ ವಿಪರೀತವಾಗಿ ಮಾತನಾಡ್ತಾರೆ ಅಥವಾ ನಿಮ್ಮ ಜೊತೆ ನಡ್ಕೊಳ್ತಾರೆ. ಸೊ ಇಲ್ಲಿ ಏನಂದರೆ ನೀವು ತಾಳ್ಮೆಯಿಂದ ಹೋಗಬೇಕು, ಆ ವ್ಯಕ್ತಿ ಬೇಕು, ಆ ವ್ಯಕ್ತಿ ರಿಟರ್ನ್ ಬಂದಾಗಲೂ ಸ್ವಲ್ಪ ಆ ಥರನೇ ಇರ್ಬೋದು. ಬಟ್ ಮುಂದಿನ ದಿನಗಳಲ್ಲಿ ಅವರು ಸುಧಾರಿಸ್ತಾರೆ, ಅವರ ನಡವಳಿಕೆ ಚೇಂಜ್ ಆಗ್ತಾ ಉಂಟು. ಬಟ್ ಸಂಪೂರ್ಣವಾಗಿ ಚೇಂಜ್ ಆಗಲಿಕ್ಕೆ ಟೈಮ್ ಬೇಕಾಗುತ್ತೆ. ಇಲ್ಲಿ ಕೆಲವೊಂದು ಸಮಯದಲ್ಲಿ ವ್ಯಕ್ತಿ ಮುಖ್ಯ ಆದರೆ ನಾವು ಅವರ ಕ್ಯಾರೆಕ್ಟರನ್ನು ಸ್ವಲ್ಪ ಅವರಿಗೆ ಚೇಂಜ್ ಮಾಡ್ಕೊಳ್ಳಿಕ್ಕೆ ಟೈಮ್ ಕೊಡಬೇಕಾಗುತ್ತೆ. ಕೆಲವ್ರು ನೋಡಿ ಸಿಟ್ಟು ಮಾಡ್ಕೊಳ್ತಾರೆ, ರ್ಯಾಶ್ ಆಗಿರ್ತಾರೆ. ಸೊ ಅವರದ್ದು ಆಟಿಟ್ಯೂಡ್ ಅವರು ಹಾಗೇನೆ ಇರ್ತಾರೆ. ಸೊ ಅವರು ಕೂಡ ಚೇಂಜ್ ಆಗಲಿಕ್ಕೆ ಟೈಮ್ ಬೇಕಾಗುತ್ತೆ. ಹಾಗಂತ ನಾವು ಅವರನ್ನು ಬಿಟ್ಟು ಬಿಡುವುದಾ? ಬಿಟ್ಟರೆ ನೀವೇ ನೋವು ಅನುಭವಿಸ್ತೀರಾ. ಸೊ ಅವರಿಲ್ಲ ಅಂದರೆ ನಿಮಗೆ ಲೈಫಲ್ಲಿ ಎಲ್ಲವನ್ನು ಕಳ್ಕೊಂಡ ಥರ ಅಂತ ನೀವು ಅಂದ್ಕೊಳ್ತಾ ಇದ್ದೀರಾ ಈಗಲೇ. ಸೊ ಕಂಪ್ಲೀಟಾಗಿ ಅವರ ವ್ಯಕ್ತಿ ನಿಮ್ಮಿಂದ ದೂರ ಆದರೆ ಆ ವ್ಯಕ್ತಿ ಸೊ ಹೆಂಗೆ ಇರ್ತೀರಾ? ಸೊ ಹಾಗಾಗಿ ಇಲ್ಲಿ ಒಬ್ಬ ಮನುಷ್ಯ ಚೇಂಜ್ ಆಗಲಿಕ್ಕೂ ಟೈಮ್ ಬೇಕಾಗುತ್ತೆ. ಕರೆಕ್ಟಾಗಿ ಅವರು ಏನೋ ಹೇಳ್ತಾ ಇಲ್ಲ ಅಂದರೆ ಅಲ್ಲಿ ಏನೋ ಒಂದು ಸಮಸ್ಯೆ ಉಂಟು. ಆ ವ್ಯಕ್ತಿಗೂ ಒಂದು ಸ್ವಲ್ಪ ಟೈಮ್ ಬೇಕು. ಸೊ ಅವರು ಬೆಳೆದಂತಹ ವಾತಾವರಣ ಇರ್ಬೋದು, ಅವರ ಫ್ರೆಂಡ್ ಸರ್ಕಲ್ ಇರ್ಬೋದು, ಸೊ ಆ ಥರ ಇರ್ಬೋದು. ಹಾಗಾಗಿ ಆ ವ್ಯಕ್ತಿ ಅಷ್ಟು ರ್ಯಾಶ್ ಆಗಿರ್ಬೋದು. ತುಂಬ ನಿಮಗೆ ನೋವು ಕೊಟ್ಟಿದ್ದಾರೆ ಈ ವ್ಯಕ್ತಿಯ ವಿಷಯ ನೋಡೋದಾದರೆ. ಸೊ ತುಂಬ ನೀವು ಕಣ್ಣೀರು ಹಾಕಿದ್ದೀರಾ, ದುಃಖ ಪಟ್ಟಿದ್ದೀರಾ, ಅಯ್ಯೋ ನಾನು ಹೋಗಿ ಹೋಗಿ ಇವರನ್ನು ಸೆಲೆಕ್ಟ್ ಮಾಡ್ಕೊಂಡ್ರ, ಇವರಿಗೆ ನನ್ನ ಮನಸ್ಸೇ ಅರ್ಥ ಆಗ್ತಾ ಇಲ್ಲ ಅಲ್ಲ ಅಂತ ನೀವು ಅಂದ್ಕೊಂಡಿರ್ಬೋದು, ಹೌದಾ ಅಲ್ವಾ ಹೇಳಿ? ಸೊ ಇದೆಲ್ಲ ಏನಂದರೆ ಕೆಲವೊಂದು ಸಲ ನಾವು ತಾಳ್ಮೆಯಿಂದ ಇದ್ದಾಗ ಮಾತ್ರ ಇಂಥ ಸಿಚುವೇಶನನ್ನು ಹ್ಯಾಂಡಲ್ ಮಾಡ್ಬೋದು. ನೀವು ಕೂಡ ರ್ಯಾಶ್ ಆಗಿ ಹೋದರೆ ಈ ರಿಲೇಷನ್ಶಿಪ್ಗೆ ವ್ಯಾಲ್ಯೂ ಇರಲ್ಲ, ಅರ್ಥನೇ ಇರಲ್ಲ. ಇಲ್ಲಿ ಒಂದು ರೀತಿಯಲ್ಲಿ ಕೆಲವೊಂದು ಸಲ ವ್ಯಕ್ತಿಗೆ ಭಯ ಕಾಡುತ್ತೆ, ಅಥವಾ ಒಂದು ರೀತಿಯಲ್ಲಿ ಅವ್ರು ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾರೆ, ಎಲ್ಲಿ ಇವರನ್ನು ಸಂಪೂರ್ಣವಾಗಿ ಕಳ್ಕೊಂಡು ಬಿಡ್ತೇನೆ. ಸೊ ಈ ರಿಲೇಷನ್ಶಿಪ್ ನಿಮ್ಮನ್ನು ಅವರು ಸೀಕ್ರೆಟಾಗಿ ವಾಚ್ ಮಾಡ್ತಾರೆ. ಕೆಲವೊಂದು ಸಲ ನೀವು ಅವರ ಕಣ್ಣಿಗೆ ಬೀಳ್ತೀರಾ, ಬಟ್ ನಿಮಗೆ ನೀವು ಅದನ್ನು ಗಮನಿಸಿರಲ್ಲ. ಸೊ ಬಟ್ ಆವಾಗ ಅವ್ರು ತುಂಬ ಅಂದರೆ ನೊಂದ್ಕೊಳ್ತಾರೆ, ಅಯ್ಯೋ ನಾನು ಪ್ರೀತಿ ಮಾಡಿದ ಹುಡುಗಿ ಅಥವಾ ನಾನು ಪ್ರೀತಿ ಮಾಡಿದ ಹುಡುಗ ನನ್ನಿಂದ ದೂರ ಇದ್ದಾರೆ, ಸೊ ಏನು ಏನಕ್ಕೆ ಇಷ್ಟು ಇವರು ನನ್ನನ್ನು ಅಟ್ರಾಕ್ಷನ್ ಮಾಡ್ತಾ ಇದ್ದಾರೆ, ಇಷ್ಟು ಸೆಳೀತಾ ಇದ್ದಾರೆ, ಹೋಗಿ ಮಾತನಾಡಿಸ್ಲಾ, ಆ ಥರನೂ ಉಂಟು. ಇಲ್ಲ ಇಲ್ಲ ಬೇಡ, ಅವರೇನಾದರೂ ಹೇಳಿದರೆ ನಾನೇಕೆ ಮಾತನಾಡಲಿ, ಅದು ಸ್ವಲ್ಪ ಅವರಲ್ಲಿ ಕಡಿಮೆ ಆದರೆ ಈಗೋ ಸಮಸ್ಯೆ ಅನ್ನೋದು ಅಥವಾ ಅಹಂಭಾವ ಅನ್ನೋದು ಅಥವಾ ನಾನೇ ಎಲ್ಲ ಅನ್ನೋದು ಸ್ವಲ್ಪ ಕಡಿಮೆ ಆದರೆ ರಿಲೇಷನ್ಶಿಪ್ಪು ಸುಧಾರಿಸುತ್ತೆ. ಅತಿಯಾಗಿ ಆಲೋಚನೆ ಮಾಡಬೇಡಿ, ಎಲ್ಲನೂ ಒಂದು ಡಿವೈನ್ ಟೈಮಲ್ಲಿ ಸರಿ ಹೋಗುತ್ತೆ. ಏನೇ ಒಂದು ಸಮಸ್ಯೆ ಇದ್ರೂ ನೀವು ನನ್ನ ಜೊತೆ ಶೇರ್ ಮಾಡ್ಬೋದು. ನಾನು ನನ್ನ ಪ್ರಾರ್ಥನೆಯ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆಯನ್ನು ಮಾಡ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಒಂದು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ.